ಇದು ನನ್ನ ಮ್ಯಾಜಿಕ್ ಇವತ್ತು ನಾನು ಒಂದು ಪಕ್ಷಿಯ ಸಮಸ್ಯೆ ಸಾಲ್ವ್ ಮಾಡ್ತೀನಿ ಮಾಂಟಕೋತಿ ಮಹಾರಾಜ್ ನನಗೆ ಈ ಛತ್ರಿ ಕೊಡ್ತೀರಾ ಇವತ್ತು ಒಂದು ಪಕ್ಷಿಗೆ ಮಾತ್ರ ಅಲ್ಲ ಕಾಡಲ್ಲಿರೋ ಎಲ್ಲ ಪಕ್ಷಿಗಳಿಗೂ ಕೂಡ ಎಲ್ಲ ಛತ್ರಿ ಇವತ್ತೇ ನಾನು ಹಾಕಿಸ್ತೀನಿ ಅದು ಮಳೆಗಾಲವಾಗಿತ್ತು ಬೆಳಗ್ಗೆನೆ ಮೋಡ ಮುಚ್ಕೊಂಡಿತ್ತು ಮತ್ತೆ ಜೋರ ಗಾಳಿ ಬೆರೆ ಬರ್ತಾ ಇತ್ತು ಮಳೆ ಬರೋ ಹೋಗಿದೆ ಇನ್ನು ಗಮ್ಮತ್ತಾಗುತ್ತೆ ರಾಮ ಆನೆ ನರಿ ತೋಳ ಮೋಂಟು ಕೋತಿ ಕಾಲು ಕರಡಿ ಜೇಬ್ರ ಎಲ್ಲರೂ ತುಂಬಾ ಸಂತೋಷವಾಗಿದ್ರು ಆಗ ಸಡನ್ ಆಗಿ ಜೋರ್ ಮಳೆ ಬರಕ್ಕೆ ಶುರು ಆಗುತ್ತೆ ನೀರು ಎಷ್ಟು ತಣ್ಣಗಿದೆ ಅಲ್ವಾ ಎಲ್ಲ ಜಂತುಗಳು ಮಳೆಯನ್ನು ತುಂಬಾನೇ ಎಂಜಾಯ್ ಮಾಡ್ತಿರ್ತವೆ ಇನ್ನೊಂದು ಕಡೆ ಪಕ್ಷಿಗಳು ಪಾಪ ತುಂಬಾ ಕಷ್ಟ ಪಡ್ತಿರ್ತವೆ ಟೀನು ಪಕ್ಷಿ ಅದರ ಗೂಡಲ್ಲಿ ಆರಾಮಾಗಿ ನಿದ್ದೆ ಮಾಡ್ತಿರುತ್ತೆ ಆಗ ಅದರ ಗೂಡಲ್ಲಿ ನೀರು ತುಂಬಕ್ ಶುರು ಆಗತ್ತೆ ಅರೆ ಅರೆ ಬೆಳಕ್ ಬೆಳಕಿ ಇಷ್ಟು ನೀರು ಎಲ್ಲಿಂದ ಬಂತು ಅವರಿಬ್ರು ಎದ್ದು ನೋಡ್ತಾರೆ ನೋಡಿದ್ರೆ ಮಳೆ ಬರ್ತಿರುತ್ತೆ ಇಷ್ಟು ಜೋರಾಗಿ ಮಳೆ ಬರ್ತಿದೆಯಾ ನನ್ನ ಗೂಡಲ್ಲಿ ನೀರು ಬೇರೆ ತುಂಬಾ ಬೇಗ ತುಂಬತಾ ಇದೆ ಎದ್ದೋಳ ಮುನ್ನ ಅವರಿಬ್ರು ಪಾಪ ಅವರ ಗೂಡಿನಿಂದ ಆಚೆ ಬಂದು ಮರದ ಒಂದು ದೊಡ್ಡ ಕೊಂಬಿನ ಕೆಳಗಡೆ ಕುತ್ಕೋತಾರೆ ಇನ್ನೊಂದ್ ಕಡೆ ಚಿಂಕಿ ಮೇನನ ಪರಿಸ್ಥಿತಿ ಕೂಡ ಇದೇ ಆಗಿತ್ತು ಅದರ ಗೂಡು ದೊಡ್ಡದಾಗಿರುತ್ತೆ ಮತ್ತೆ ಅದರಲ್ಲಿ ನೀರು ಬೇಗ ತುಂಬತಾ ಇರುತ್ತೆ ಅರೆ ಅರೆ ಚಿಂಕಿ ಅಪ್ಪ ಆಚೆ ಹೋಗ್ಬಿಡೋಣ ನಮ್ಮ ಗೂಡು ಕೆಳಗಡೆ ಬೀಳೋ ತರ ಇದೆ ಅವರು ಆಚೆ ಬರ್ತಿದ್ದಂಗ್ಲೆ ಅವರ ಗೂಡು ಅವರ ಕಣ್ಣು ಮುಂದೆನೆ ಕೆಳಗಡೆ ಬಿದ್ದೋಗುತ್ತೆ ಅಯ್ಯೋ ದೇವ್ರೆ ಈ ರೀತಿ ಮಳೆ ಬರ್ತಿದ್ದಾಗಲ್ಲ ಪಾಪ ಅವ್ರಿಗೆ ತುಂಬಾನೇ ಕಷ್ಟ ಆಗ್ತಾ ಇತ್ತು ಸಾಯಂಕಾಲ ವಾತಾವರಣ ಸ್ವಲ್ಪ ಸರಿಯಾದ ನಂತರ ಎಲ್ಲರೂ ಶೇರ್ಖಾನ್ ಹತ್ರ ಬರ್ತಾರೆ ಶೇರ್ಖಾನ್ ಈ ಮಳೆಗಾಲದಿಂದ ಪಕ್ಷಿಗಳೆಲ್ಲ ತುಂಬಾನೇ ಕಷ್ಟ ಪಡ್ತಿದೀವಿ ನಮಗೋಸ್ಕರ ಏನಾದ್ರೂ ಮಾಡ್ಲೇಬೇಕು ನಾನ್ ಹೇಗೆ ಮಳೆ ಜೊತೆ ಹೋರಾಡ್ಲಿ ಹೇಳೋ ಮಳೆ ನೈಸರ್ಗಿಕ ನಾನದನ್ನು ತಡೆಯುವ ಹಾಗಿಲ್ಲ ಅದರ ಜೊತೆ ಹೋರಾಡುವ ಹಾಗೆ ಕೂಡ ಇಲ್ಲ ಆಗ ಮೋಂಟು ಕೋತಿ ಹೇಳ್ತಾನೆ ನೀವು ರಾಜ ಅಂತ ಸಿಂಹನನ್ನು ಸೆಲೆಕ್ಟ್ ಮಾಡಿರ್ಬೋದು ಆದ್ರೆ ನಾನು ಅಲ್ಲಿದ್ದಿದ್ರೆ ನಿಮ್ಮ ಸಮಸ್ಯೆನ ಸಾಲ್ವ್ ಮಾಡ್ತಾ ಇದ್ದೆ ಗೊತ್ತಾ ತಕ್ಷಣ ಜಂತುಗಳು ಮತ್ತು ಪಕ್ಷಿಗಳು ಕೋತಿನ ತುಂಬಾ ಕೋಪದಿಂದ ನೋಡ್ತಾರೆ ಶೇರ್ ಖಾನ್ ಮಳೆಯಲ್ಲೇ ನಡ್ಕೋತಾ ಯೋಚನೆ ಮಾಡ್ಕೋತಾ ಹೋಗ್ತಾ ಇರ್ತಾನೆ ಆಗ ಸಡನ್ ಆಗಿ ಕಾಡೊಳಗಡೆ ಒಂದು ಟ್ರಕ್ ಬರುತ್ತೆ ಆ ಟ್ರಕ್ ಇಂದ ಒಂದು ಬೇಟೆಗಾರ ಇಳಿತಾನೆ ಇವತ್ತಂತೂ ಗಮ್ಮತ್ ಆಯ್ತು ಒಂದು ಟ್ರಕ್ ಲೂಟಿದ್ದೀನಿ ಇದರಲ್ಲಿ ಒಳ್ಳೆ ಒಳ್ಳೆ ಐಟಮ್ ಇರುತ್ತೆ ಬಿಡು ಇದನ್ನು ಸೆಲ್ ಮಾಡಿ ದೊಡ್ಡ ಮಾಡ್ತೇನೆ ನಾನು ಮೊದಲು ಬೇಟೆಯಾಡಿ ಹೊಟ್ಟೆಗೇನಾದರೂ ನೋಡ್ತೀನಿ ಇವನು ಬೇಟೆ ಆಡಕ್ಕೆ ಬಂದಿದ್ದಾನೆ ನಾನು ನನ್ನ ನಮ್ಮ ಪ್ರಾಣಿಗಳಿಗೆ ಸಮಸ್ಯೆ ಆಗಕ್ಕೆ ಬಿಡಲ್ಲ ಆಗ ಶೇರ್ ಖಾನ್ ಅವನನ್ನು ಅಟ್ಯಾಕ್ ಮಾಡ್ತಾನೆ ಮತ್ತೆ ಅವನ್ನ ಕೊಂದ್ಬಿಡ್ತಾನೆ ಮತ್ತೆ ಹೊಟ್ಟೆ ತುಂಬಾ ಅವನ ಮಾಂಸವನ್ನು ತಿಂದು ಅಲ್ಲಿಂದ ಅವನು ಹೋಗ್ಬಿಡ್ತಾನೆ ಆಗ ಮೋಟ ಕೂತಿ ಹಂಗಂತ ಯೋಚನೆ ಮಾಡಿ ಅವನು ಟ್ರಕ್ ಒಳಗಡೆ ಜಂಪ್ ಮಾಡ್ತಾನೆ ಅಲ್ಲಿ ಇರುವ ಎಲ್ಲಾ ಛತ್ರಿಗಳನ್ನು ನೋಡಿ ಅವನು ತುಂಬಾನೇ ಸಂತೋಷ ಪಡ್ತಾನೆ ಅವನು ಅದ್ರಲ್ಲಿರುವ ಒಂದು ಛತ್ರಿಯನ್ನು ಎತ್ಕೊಂಡು ಕಾಡಿನ ಕಡೆಗೆ ಹೋಗ್ತಾನೆ ಜೋರಾಗಿ ಮಳೆ ಬರ್ತಿರುತ್ತೆ ಜಂತುಗಳೆಲ್ಲ ಪಾಪ ತುಂಬಾನೇ ಕಷ್ಟ ಸ್ವಲ್ಪ ಪಕ್ಷಿಗಳು ಟೀನು ಪಕ್ಷಿಯ ಮನೆಯ ಬಳಿ ಇರುತ್ತವೆ ಟೀನು ಅಕ್ಕ ನಿನ್ನ ಗೋಡಲ್ಲೇ ನೀರು ತುಂಬಿದೆ ಬೀಳಕಿದೆ ಇದು ಇದರಿಂದ ಹೊರಗ್ ಬಾ ಇಲ್ಲ ನಾನು ಮನೆಯಿಂದ ಆಚೆ ಬರಲ್ಲ ನಾನು ಆಚೆ ಬಂದ್ರೆ ನನ್ನ ಮನೆ ಕೆಳಗಡೆ ಬಿದ್ದೋಗುತ್ತೆ ಮೋಂಟುಕೋಜಿ ತಕ್ಷಣ ಅಲ್ಲಿಗೆ ಬಂದು ಹೀಗಂತಾನೆ ಟೆನ್ಷನ್ ಮಾಡ್ಕೊಳ್ಬೇಕಂತ ಇಲ್ಲ ನೀವು ನಾನು ಬಂದಿದ್ದೀನಿ ಈಗ ಈ ಮಳೆ ನಮ್ಮ ಕಾಡಿನ ಪಕ್ಷಿಗಳಿಗೆ ಛತ್ರಿನ ಓಪನ್ ಮಾಡಿ ತೀನು ಪಕ್ಷಿ ಮನೆಯೊಳಗಡೆ ನೀರು ಗೂಡಲ್ಲಿರುವ ನೀರು ಕೂಡ ಆಚೆ ಹೋಗ್ಬಿಡುತ್ತೆ ಅದನ್ನ ನೋಡಿ ಎಲ್ಲರೂ ಸಂತೋಷ ಪಡ್ತಾರೆ ಅರೆ ಬಾ ಮೋಂಟು ಅಣ್ಣ ಏನಿದು ಮಾಯಾ ವಸ್ತು ಒಂದು ತಂದಿದ್ಯಾ ಇದು ಮಳೆಯ ನೀರನ್ನು ಪೂರ್ತಿಯಾಗಿ ತಡೆದು ಬಿಡ್ತು ಇದನ್ನ ಛತ್ರಿ ಅಂತ ಹೇಳ್ತಾರೆ ಈ ಜಾದೂ ನಾನು ನಮ್ಮ ಕಾಡಿನ ಪಕ್ಷಿಗಳನ್ನ ಕಾಪಾಡೋಕಂತ ಮಾಡಿರೋದು ನಾನು ಡೈಲಿ ನನ್ನ ಜಾದೂ ಇಂದ ಒಂದು ಛತುರಿ ತರ್ತೀನಿ ಒಂದೊಂದೇ ಮಾಡಿ ಎಲ್ಲಾ ಪಕ್ಷಿಗಳಿಗೂ ಇದನ್ನ ಕೊಡ್ತೀನಿ ನಾನು ಮಾಂಟಾ ನಾವು ನಿಮ್ಮ ಬಗ್ಗೆ ತಪ್ಪತ್ ತಿಳ್ಕೊಂಡಿದ್ವಿ ನೀನಂತೂ ಒಳ್ಳೆ ಸೊಲ್ಯೂಷನ್ ಕೊಟ್ಟಿದ್ಯಾ ಈಗಂತೂ ನಾವು ನಿನ್ನನ್ನ ರಾಜ ಅಂತ ಕರಿಬೇಕಷ್ಟೇ ಮೋಂಟ ಬಂಗಾ ಜಿಂದಾಬಾದ್ ಆಗ ಶೇರ್ ಖಾನ್ ಅಲ್ಲಿಗೆ ಬರ್ತಾನೆ ಇದೆಲ್ಲ ಏನಾಗ್ತಾ ಇದೆ ಶಿರ್ಖಾನ್ ನೋಡಿ ಮೌಂಟು ಅವನ ಜಾದುವಿಂದ ಹೇಗೆ ನಮ್ಮನ್ನೆಲ್ಲ ಕಾಪಾಡಿದಾನೆ ಮತ್ತೆ ನಮ್ಮ ಟೆನ್ಷನ್ ಕಮ್ಮಿ ಮಾಡ್ದ ನೀವಂತೂ ಹೀಗ್ ಮಾಡಕ್ ಆಲೋಚನೆ ಇಲ್ಲ ಜಾದು ಛತ್ರಿ ಮಾಡಿದ್ಯಾ ಶೇರ್ ಖಾನ್ ಗೆ ಛತ್ರಿ ನೋಡಿದ ತಕ್ಷಣ ಅವನಿಗೆ ಚೆನ್ನಾಗ್ ಅರ್ಥ ಆಗುತ್ತೆ ಮೋಂಟು ಕೋತಿ ಜಂತುಗಳನ್ನ ಮೋಸ ಮಾಡ್ತಿದ್ದಾನಂತ ಆದ್ರೆ ಅದರಿಂದ ಪಕ್ಷಿಗಳ ಕಷ್ಟ ದೂರ ಆಗುತ್ತಲ್ವಾ ಅದಕ್ಕೆ ಶೇರ್ ಖಾನ್ ಏನು ಹೇಳೋದಿಲ್ಲ ಅವಾಗಿಂದ ಎಲ್ಲಾ ಜಂತುಗಳು ಅವನಿಗೆ ಸೇವೆ ಮಾಡೋದಕ್ಕೆ ಶುರು ಮಾಡ್ತಾರೆ ಪೂರ್ತಿ ಅವನಿಗೆ ಸೇವೆ ಮಾಡ್ತಾರೆ ಸಾಯಂಕಾಲ ಆಗಿದ ತಕ್ಷಣ ಎಲ್ಲಾ ಜಂತುಗಳು ಮೋಂಟು ಕೋತಿ ಹತ್ರ ಬರ್ತವೆ ಮೋಂಟು ಕೋತಿ ಇವತ್ತು ಮಾಯ ಛತ್ರಿಯನ್ನು ನೀನು ತಯಾರಿಸಿದಾಗ ನನ್ನ ಗೂಡತ್ರ ಬಂದು ನೀನ್ ಇಡ್ಬೇಕು ಯಾಕಂದ್ರೆ ನನ್ನ ಗೂಡು ತುಂಬಾನೇ ನಾಶ ಆಗ್ತಾ ಇದೆ ಸರಿ ಮೈನಾ ನಿನಗೆ ಛತ್ರಿ ಕೊಡ್ತೀನಿ ನಾನು ರಾತ್ರಿ ಕರೆಕ್ಟ್ ಆಗಿ ಹನ್ನೆರಡು ಗಂಟೆಗೆ ಕೋತಿ ಮತ್ತೆ ಆ ಟ್ರಕ್ ಹತ್ರ ಹೋಗುತ್ತೆ ಆಮೇಲೆ ಅಲ್ಲಿಂದ ಒಂದು ಛತ್ರಿ ಎತ್ಕೊಂಡ್ ಬರುತ್ತೆ ಬೆಳಗಾಗಿದ ತಕ್ಷಣ ಮತ್ತೆ ಮಳೆ ಶುರು ಆಗತ್ತೆ ತಕ್ಷಣ ಕೋತಿ ಛತ್ರಿ ಎತ್ಕೊಂಡೋಗಿ ಆ ಛತ್ರಿನ ಮೇನ ಗೂಡಿನ ಮೇಲೆ ಇಡ್ತಾನೆ ಜೈ ಹೋ ಮೋಂಟು ಕೋತಿ ಜೈ ರಾಜಾಗೆ ಜೈ ಹೋಂಟೋ ಜೈ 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 ಶೇರ್ಖಾನ್ ಖಾನ್ ಅಲ್ಲೇ ನಿಂತ್ಕೊಂಡು ನಡೀತಿರೋದನ್ನೆಲ್ಲ ನೋಡ್ತಾ ಇರ್ತಾನೆ ಎಷ್ಟು ಪಕ್ಷಿಗಳು ಸಮಸ್ಯೆಯಲ್ಲಿವೆ ಮತ್ತೆ ಇವನು ಒಂದೊಂದೇ ಛತ್ರಿ ತರ್ತಾ ಇದ್ದಾನಲ್ವಾ ಮತ್ತೆ ನೋಡಬೇಕು ಯಾವ ಜಾದು ಮಾಡ್ತಿದ್ದಾನೆ ಇವನು ಅಂತ ಆ ದಿನ ರಾತ್ರಿ ಶೇರ್ಖಾನ್ ಖಾನ್ ಮೋಂಟು ಹಿಂದ್ಗಡೆನೆ ಹೋಗ್ತಾನೆ ಆಮೇಲೆ ಅವನ್ ಗೊತ್ತಾಗುತ್ತೆ ಅವನು ಆ ಟ್ರಕ್ ಇಂದ ಛತ್ರಿಗಳನ್ನ ಎತ್ಕೊಂಡು ಬರ್ತಿದ್ದಾನೆ ಅಂತ ಅದನ್ ನೋಡಿ ಶೇರ್ಖಾನ್ ಖಾನ್ ನಗ್ತಾನೆ ದಿನ ಜೋರ್ ಮಳೆಯಲ್ಲಿ ಮತ್ತೆ ಕೋತಿ ಒಂದು ಛತ್ರೆ ಹಿಡ್ಕೊಂಡು ನಿಂತಿರುತ್ತೆ ಅದರ ಮುಂದೆ ಎಲ್ಲಾ ಜಂತುಗಳು ಪಕ್ಷಿಗಳು ಇರ್ತವೆ ಇದು ಇವತ್ತು ನಾನು ಒಂದು ಪಕ್ಷಿಯ ಸಮಸ್ಯೆ ಸಾಲ್ವ್ ಮಾಡ್ತೀನಿ ಮಾಂಟ ಕೋತಿ ಮಹಾರಾಜ್ ನನಗೆ ಛತ್ರೆ ಕೊಡ್ತೀರಾ ಅದೇ ಸಮಯದಲ್ಲಿ ರಾಜ ಅಲ್ಲಿಗೆ ಬರ್ತಾನೆ ಇವತ್ತು ಒಂದು ಪಕ್ಷಿಗ್ ಮಾತ್ರ ಅಲ್ಲ ಕಾಡಲ್ಲಿರೋ ಎಲ್ಲಾ ಪಕ್ಷಿಗಳಿಗೂ ಕೂಡ ಎಲ್ಲ ಛತ್ರೆ ಇವತ್ತ ನಾನು ಹಾಕಿಸ್ತೇನೆ ಶಹಿರ್ ಖಾನ್ ನೀವು ಕೂಡ ಈಗ ಜಾತು ಕೂತ್ಕೊಂಡು ಬಂದ್ರ ರಾಮ ಮುಂದೆ ಬಾ ಕೆಲವು ದಿನದ ಹಿಂದೆ ಒಬ್ಬ ಡಾಕು ನಮ್ ಕಾಡಿಗೆ ಬಂದಿತ್ತ ಅವನು ನಮ್ಮ ಪ್ರಾಣಿಗಳನ್ನ ಬೇಟೆಯಾಡಕಂತ ಹೊರಟ ಆಗ್ಲೇ ಅವನ ನಾನು ಹೊಡೆದಾಕದೆ ಮತ್ತಲ್ಲಿಂದ ಹೋದೆ ನನಗೆ ಗೊತ್ತಿರಲಿಲ್ಲ ಆ ಟ್ರಕ್ ಛತ್ರಿಯಿಂದ ತುಂಬಿದೆ ಅಂತ ಮತ್ತೆ ಮಂಗ ಹೋಗಿ ಒಂದು ಛತ್ರಿನ ತಕೊಂಡ್ಬಂದು ಟೀನು ಗೂಡ್ ಮೇಲೆ ಇಟ್ಬಿಟ್ಟ ಮತ್ತೆ ಇದು ಅವನ ಮಾಂತ್ರಿಕ ಜಾಲ ಅಂತ ಆದ್ರಿಂದ ನೀವು ಇವನನ್ನ ಹೋಗಲಕ್ಕೆ ಸ್ಟಾರ್ಟ್ ಮೊಂಟೋ ನಿನಗೆ ಬೇಕಿದ್ರೆ ಎಲ್ಲರಿಗೂ ಛತ್ರಿ ಕೊಟ್ಟು ಎಲ್ಲರ ಸಮಸ್ಯೆ ಸಾಲ್ವ್ ಮಾಡಬಹುದಿತ್ತಲ್ಲ ಆದ್ರೆ ನೀನ್ ನಮಿಗೆ ಎಲ್ಲ ಫೂಲ್ ಮಾಡ್ದೆ ಇದಕ್ಕಂತೂ ಸರಿಯಾಗಿ ನಿನಗೆ ಪನಿಶ್ಮೆಂಟ್ ಸಿಗ್ಲೇಬೇಕು ಬಿಡು ಒಂದ್ ಕಡೆ ಕಾಲು ಕರಡಿ ಮತ್ತೆ ಇನ್ನೊಂದು ಕಡೆ ಜಿಂಕೆ ಇಬ್ರು ಕೋತಿಯನ್ನ ಹಿಡ್ಕೊಂಡಿರ್ತಾರೆ ಆಗ ಅವ್ರ ಮುಂದೆಯಿಂದ ಒಂದು ಗೆಂಡ ಮೃಗ ಜೋರಾಗಿ ಓಡ್ ಬಂದು ಕೋತಿಯನ್ನು ಗುದ್ ಪಾಪ ಕೋತಿ ದೂರ ಹೋಗಿ ಬೀಳುತ್ತೆ ಆಮೇಲೆ ಶೇರ್ ಖಾನ್ ಎಲ್ಲ ಪಕ್ಷಿಗಳ ಗೂಡಿನ ಮೇಲೆ ಛತ್ರಿಗಳನ್ನು ಇಡಿಸ್ತಾನೆ ಆ ಮಳೆಯ ವಾತಾವರಣವನ್ನು ಈಗ ಪಕ್ಷಿಗಳು ಕೂಡ ಎಂಜಾಯ್ ಮಾಡ್ತಿದ್ವು ಮತ್ತೆ ಅವರ ಕಷ್ಟಗಳು ದೂರ ಆಗಿಬಿಡುತ್ತೆ ಮಹಾರಾಜ ನಮಗೆ ಅವಮಾನ ಮಾಡಿ ಪಾರ್ಟಿಯಿಂದ ಆಚೆ ಕಳ್ಸಿಬಿಟ್ಟ ನಿನಗೆ ಸ್ವಲ್ಪ ಅವಮಾನ ಆಗ್ತಿಲ್ವಾ ಏನು ಯೋಚನೆ ಮಾಡಿದೆ ಮತ್ತೆ ನಿದ್ದೆ ಹೆಂಗ್ ಬರ್ತಿದೆ ಹಾ ಬೇಜಾರಾಗ್ಬೇಡ ಮಂಕಿ ನಮಗೂ ಒಂದು ಕಾಲ ಬರುತ್ತೆ ಚಂಕಿಗೆ ಒಂದು ಒಳ್ಳೆ ಕಾಲ ಬರಬೇಕಾದ್ರೆ ಆ ಸಿಂಹರಾಜ ಮನೆಗಿಂತ ಮಾಡ್ತೀನಿ ಅಂತ ನೋಡುವ ಒಂದು ಕಾಡಲ್ಲಿ ಚಂಕಿ ಎಂಬುವ ತುಂಬಾನೇ ಸೋಂಬೇರಿಯಾದ ಒಂದು ಕತ್ತೆ ಇತ್ತು ಚಂಕಿ ಕತ್ತೆ ಹೆಂಟಿಗೆ ಅದು ಅಷ್ಟು ಸೋಂಬೇರಿಯಾಗಿರೋದು ನೋಡಿ ತುಂಬಾನೇ ಬೇಜಾರಾಗಿತ್ತು ಚಂಕಿ ಅದರ ಹೆಂಟಿನ ಯಾವಾಗ್ಲೂ ಮಂಕಿ ಅಂತ ಕರಿತಾ ಇದ್ದ ಒಂದಿನ ಏನಾಯ್ತಂದ್ರೆ ಚಂಕಿ ಕತ್ತೆ ಮಧ್ಯಾಹ್ನದ ಸಮಯದಲ್ಲಿ ಆರಾಮಾಗಿ ಇದ್ದೆ ಮಾಡ್ತಿತ್ತು ಆಗ ಅದರ ಹೆಂಡತಿ ಅಲ್ಲಿಗೆ ಬಂದು ಅದನ್ನ ಎಬ್ಸುತ್ತೆ ಚಂದ ಕಣ್ಸಲ್ಲ ಬರ್ತಾ ಇತ್ತು ಗೊತ್ತಾ ನೋಡು ನಿನ್ನಿಂದ ನನಗೆ ತುಂಬಾನೇ ಬೇಜಾರಾಗ್ಬಿಟ್ಟಿದೆ ಕಾಡಲ್ಲಿರೋ ಎಲ್ಲಾ ಜಂತುಗಳು ನಿನ್ನ ಒಂದು ಸೋಂಬೇರಿ ಕತ್ತೆ ಅಂತಿದ್ದಾರೆ ಸೋಂಬೇರಿ ಕತ್ತೆ ಈ ಕಾಡಲ್ಲಿ ಒಂದು ಕೂಡ ಇಲ್ಲ ಅರೆ ಅದನ್ನೆಲ್ಲ ಬಿಟ್ಬಿಡೋ ಹೇಳು ಹೇಳೋ ಎಬ್ಬಿಸಿದೆ ಇವತ್ತು ಕಾಡಿನ ರಾಜ ಎಲ್ಲಾ ಜಂತುಗಳಿಗೆ ಇವತ್ತು ಟ್ರೀಟ್ ಕೊಡ್ತಿದ್ದಾನೆ ಯಾಕೆ ನೀನ್ ಬರಲ್ವಾ ಚಂಕಿಗೆ ನಿದ್ದೆ ಬೇರೆ ಬರ್ತಿರತ್ತೆ ನಿದ್ದೆ ಮಾಡ್ಕೊಂಡೆ ಹೆಂಡತಿ ಹತ್ರ ಅಂತಾನೆ ನಂಗೆ ತುಂಬಾ ನಿದ್ದೆ ಬರ್ತಾ ಇದೆ ಹೋಗಿ ತಿನ್ನೋದಕ್ಕೇನಾದ್ರೂ ತಗೊಂಬ ಸಾಕು ಸಾಕು ನಿಲ್ಸು ಈ ಕಾಡಿನ ರಾಜ ಏನ್ ಹೇಳಿದಾನೆ ಗೊತ್ತಾ ಅವ್ರು ಕೊಡ್ತಿರುವ ಟ್ರೀಟ್ಗೆ ಯಾವ್ದಾದ್ರು ಜಂತು ಬಂದಿಲ್ಲ ಅಂದ್ರೆ ಅವ್ರ ಅವ್ರ ಮೇಲೆ ಕೋಪ ಮಾಡ್ಕೋತಾರಂತ ಸರಿ ಸರಿ ನಾನು ಹೋಗ್ತೇನೆ ನಮ್ಮ ರಾಜಕೀರ ಯೋಚ್ನೆ ಮಾಡ್ತಾರಂತ ನಂಗೆ ಸ್ವಲ್ಪ ಕೂಡ ಗೊತ್ತಾಗ್ತಾನೆ ಇಲ್ಲ ಚಂಕಿ ಕಟ್ಟೆ ಅವ್ರ ಹೆಂಡತಿಯಾದ ಮಂಕಿ ಜೊತೆಗೆ ಕಾಡಿನ ರಾಜ ಕೊಡುವ ಟ್ರೀಟ್ ಗೆ ಹೋಗ್ತಾರೆ ಆ ಕಾಡಿನ ರಾಜನ ಗುಹೆ ಹತ್ರ ಹೋಗಿದ ತಕ್ಷಣ ಅಲ್ಲಿ ಎಲ್ಲಾ ಜಂತುಗಳು ಆಲ್ರೆಡಿ ಎಂಜಾಯ್ ಮಾಡ್ತಿರ್ತವೆ ಅಲ್ಲಿ ಡ್ಯಾನ್ಸ್ ಪಾರ್ಟಿ ನಡೀತಿರುತ್ತೆ ಚಂಕಿ ಕತ್ತೆ ಅಲ್ಲೋಗಿ ಮಧ್ಯದಲ್ಲಿ ಕುತ್ಕೊಂಡ್ಬಿಡುತ್ತೆ ಮತ್ತೆ ಅಲ್ಲಿರುವ ಎಲ್ಲಾ ಜಂತುಗಳನ್ನು ನೋಡ್ತಾ ಇರುತ್ತೆ ಸ್ವಲ್ಪ ತಾದ್ಮೇಲೆ ಶೇರ್ ರಾಜಾ ಚಂಕಿ ಹತ್ರ ಬಂದು ಹೇಗಂತಾನೆ ಸುಮಾರು ಹೊತ್ತಿಂದ ನಾನು ನೋಡ್ತಾನೇ ಇದ್ದೀನಿ ಇಲ್ಲಿ ಕುತ್ಕೊಂಡಿದೀಯಾ ನೀನು ನಿಂಗೆ ಹಸುವಾಗಿಲ್ವಾ ನಾನು ಒಳ್ಳೆ ಊಟವನ್ನು ತಯಾರು ಇಟ್ಟಿದ್ದೀನಿ ಮಹಾರಾಜ ನೀವು ಒಳ್ಳೆ ಊಟವನ್ನು ಮಾಡಿ ಇಟ್ಟಿದ್ದೀರಾ ಆದ್ರೆ ಅದನ್ನ ತಿನ್ಸೋದಕ್ಕೆ ಯಾರಾದರೂ ಜನನ ಕೆಲಸ ಕೆಟ್ಟ ಚೆನ್ನಾಗಿರುತ್ತೆ ಆ ರೀತಿ ಮಾಡಿದ್ರೆ ಸ್ವಲ್ಪ ನನಗೆ ಸಹಾಯಕ್ಕಾಗತ್ತೆ ನೀನು ಏನು ಹೇಳ್ತಾ ಇದೀಯಾ ಮಹಾರಾಜ ನಾನು ತಿನ್ನೋದಕ್ಕೆ ಹೇಳ್ಬೇಕು ಕೊನೆಯದಾಗಿ ನೀನು ಏನು ಹೇಳ್ತಾ ಏನು ಬೇಕು ಇದೀಯ ತಿನ್ಸೋದಿಕ್ಕೆ ಚಂಡನ ಇಡ್ಬೇಕ ಇಲ್ಲಿ ಹಾ ಮಹಾರಾಜ ನಾನು ಆರತಿ ಹೇಳ್ತಾ ಇಲ್ಲ ನೀವು ಹೇಳೋದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ ನೀ ನನ್ನ ಅತಿಥಿಯಾಗಿ ಇಲ್ಲ ಅಂದ್ರೆ ಈವಾಗ್ಲೇ ನಿನ್ನ ಕೊಂದು ಚೆನ್ನಾಗಿ ಬೇಯಿಸಿ ಈ ಊಟದಲ್ಲಿ ಬೇರಿಸ್ತಾ ಇದ್ದೆ ನೀನು ನನ್ನ ಅತಿಥಿ ಆಗ್ಬಿಟ್ಟೆ ಆದ್ರಿಂದ ನೀ ಹೇಳಿದ್ದನ್ನ ಕೇಳ್ತಾ ಇದೀನಿ ಯಾಕಂದ್ರೆ ಅತಿಥಿ ಸತ್ಕಾರ ನಂಗೆ ಆದ್ರೆ ಶೇರ್ಗೆ ಒಂದ್ ವಿಷಯ ಗೊತ್ತಾಗ್ತಿಲ್ಲ ಚಂಕಿ ಕೂಡ ಅವರ ಹೆಂಡತಿನ ಮಂಕಿ ಅಂತ ಕರಿತಾನೆ ಅಂತ ರಾಜನ ಮಾತು ಕೇಳಿದ ತಕ್ಷಣ ಚಂಕಿ ಕತ್ತೆಯನ್ನ ಹೆಂಡತಿಯಾದ ಮಂಕಿ ಅಲ್ಲಿಗೆ ಬರ್ತಾಳೆ ಆ ಮಹಾರಾಜ ನೀವು ನನ್ನನ್ನ ಕರೆದ್ರಾ ನಾನು ಮಂಕಿ ಮಂಗವನ್ನ ಕರೆದೆ ನೀನಕ್ಕೆ ಬರ್ತಿದೀಯಾ ಆ ಯಾಕಂದ್ರೆ ನನ್ನ ಹೆಸರು ಕೂಡ ಮಂಕಿಯೇ ಆ ನನ್ನ ಗಂಡ ನನ್ನನ್ನು ಕೂಡ ಮಂಕಿ ಅಂತ ಕರಿತಾನೆ ಏನು ಇವನು ಮಂಕಿ ಅಂತ ಕರಿತಾನಾ ಕೋಡಿ ಜನರಿಗೆ ಗೊತ್ತು ಮಂಕಿ ಮಂಗ ನಂಗೆ ಎಷ್ಟು ಆತ್ಮೀಯ ಅಂತ ಆಗಿದ್ರು ನಿನ್ನ ಮಂಕಿ ಅಂತ ಕರಿತಾ ಇದ್ದಾನ ಅವನು ಎಲ್ಲೇ ಈ ನಡೀತಾ ಇದೆ ಆ ನನಗೆ ಕೋಪ ಬರೋಕ್ಕಿಂತ ಮುಂಚೆ ನೀವು ಇಲ್ಲಿಂದ ಹೋಗ್ಬಿಡಿ ಇಲ್ಲಾಂದ್ರೆ ಕೊಂದಾಕ್ತೀನಿ ಶೇರ್ ರಾಜ ಅವರಿಬ್ಬರನ್ನು ಪಾಪ ಅವಮಾನ ಮಾಡಿ ಪಾರ್ಟಿಯಿಂದ ಕಳ್ಸಿಬಿಡ್ತಾನೆ ಅವರಿಬ್ರು ಪಾಪ ತುಂಬಾ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ ಚಂಕಿ ಕತ್ತೆ ಮತ್ತೆ ಕುಟ್ಕೊಂಡು ನಿದ್ದೆ ಮಾಡಕ್ ಶುರು ಮಾಡುತ್ತೆ ಮಹಾರಾಜ ನಮಗೆ ಅವಮಾನ ಮಾಡಿ ಪಾರ್ಟಿಯಿಂದ ಆಚೆ ಕಳ್ಸಿಬಿಟ್ಟ ನಿನಗೆ ಸ್ವಲ್ಪ ಅವಮಾನ ಆಗ್ತಿಲ್ವಾ ಏನು ಯೋಚನೆ ಮಾಡಿದೆ ಮತ್ತೆ ನಿದ್ದೆ ಹೆಂಗ್ ಬರ್ತಿದೆ ಹಾ ಬೇಜಾರಾಗ್ಬೇಡ ಮಂಕಿ ನಮಗೂ ಒಂದು ಕಾಲ ಬರುತ್ತೆ ಚಂಕಿಗೆ ಒಂದು ಒಳ್ಳೆ ಕಾಲ ಬರಬೇಕಾದ್ರೆ ಆ ಸಿಂಹರಾಜ ಎಂತ ಮಾಡ್ತೀನಿ ಅಂತ ನೋಡು ನೀನು ಈ ರೀತಿಯಾದ ಕನ್ಸುಗಳನ್ನು ಕಂಡು ಕಂಡು ನಿನ್ನ ಲೆವೆಲ್ ನ ಮರ್ತೋಗ್ಬಿಟ್ಟು ನೀನು ಕನ್ಸ್ ಕಾಣ್ತಿದ್ಯಾ ಮಂಕಿ ಗೊತ್ತು ನಾನು ದೊಡ್ಡ ಸೋಂಬೇರಿ ಅಂತ ಅದರ ಕನ್ಸು ಕಾಣೋದರಲ್ಲಿ ನಾನು ಸೋಂಬೆರೀನೇ ಅಲ್ಲ ಹಾಗಂತ ಹೇಳಬಿಟ್ಟು ಚಂಕಿ ಕತ್ತೆ ನಾಚ್ಕೇನೇ ಇಲ್ಲದೆ ಮತ್ತೆ ನಿದ್ದೆ ಮಾಡೋಕೆ ಶುರು ಮಾಡುತ್ತೆ ಆಮೇಲೆ ಆ ಕಾಡಿನ ಎಲ್ಲಾ ಜಂತುಗಳು ಅವರಿಬ್ಬರನ್ನ ಪಾಪ ಚುಡಾಯಿಸೋದನ್ನ ಶುರು ಮಾಡ್ಬಿಡ್ತಾರೆ ಅವತ್ತು ಕಾಡಿನ ಮಹಾರಾಜನ್ ನಿಮಗೆ ಎಷ್ಟು ಅವಮಾನ ಮಾಡಿ ನಿಮ್ಮನ್ನ ಪಾರ್ಟಿಯಿಂದ ಇಂದ ಕಳಿಸ್ಬಿಟ್ರು ಆದ್ರೆ ನೀವು ನಾಚ್ಕೇನೇ ಇಲ್ಲದೆ ಕಾಡಲ್ಲಿಗೆ ಸುತ್ತાડತಿದ್ದೀರಾ ಹಾ ನೀನು ತುಂಬ ಜಾಸ್ತಿ ಮಾತಾಡ್ತೀಯ ನಾನು ಸೋಂಬೇರಿನೇ ಅದಕ್ಕಿಂತ ನೀನು ಏನ್ ಬೇಕಾದ್ರೆ ನಂಗೆ ಹೇಳ್ಬೋದಂತಲ್ಲ ಆಯ್ತಾ ಏನ್ ಮಾಡ್ತೀಯ ನೀನು ಒಂದ್ ವೇಳೆ ಜಾಸ್ತಿ ಮಾತಾಡಿದ್ರೆ ನಿನ್ನ ಬಗ್ಗೆ ಹೋಗಿ ಕಾಡಿನ ರಾಜಾಗೆ ಕಂಪ್ಲೇಂಟ್ ಮಾಡ್ತೀನಿ ಹೇಳ್ಕೊಡಕ್ಕಿಂತ ಮುಂಚೆ ಒಂದ್ಸತಿ ಯೋಚನೆ ಮಾಡ್ಕೊ ಈ ಕಾಡಿನ ರಾಜ ನಾನು ಆಗ್ಬೇಕಾದ್ರೆ ನಿನ್ನ ಏನು ಮಾಡ್ತೀನಿ ಅಂತ ಸ್ವಲ್ಪ ಯೋಚನೆ ಮಾಡೋ ಜಂಕೆ ಕತೆ ಹೇಳಿದ್ದನ್ನ ಕೇಳಿ ಚಿಂಕೆ ಪಕ್ಷಿ ಅದನ್ನ ಚುಡಾಯಿಸ್ತಾ ಜೋರ್ ಜೋರಾಗಿ ನಗಕ್ ಶುರು ಮಾಡ್ಬಿಡುತ್ತೆ ಆಮೇಲೆ ಅದು ಅಲ್ಲಿಂದ ಹಾರಿ ಹೋಗ್ಬಿಡುತ್ತೆ ಆ ಪಕ್ಷಿ ಅದನ್ನ ನೋಡಿ ಚುಡಾಯಿಸಿದ್ರಿಂದ ಜಿಂಕಿಗೆ ಕೋಪ ಬಂದ್ಬಿಡುತ್ತೆ ಆಗ ಅದು ಕೋಪದಿಂದ ಒಂದು ಮರದ ಕೆಳಗಡೆ ಹೋಗಿ ನಿಂತ್ಕೊಳ್ಳುತ್ತೆ ಆಗದ್ ನೋಡುತ್ತೆ ಒಂದು ಸಾಧುವು ಮರದ ಕೆಳಗಡೆ ಮಲ್ಕೊಂಡಿರ್ತಾರೆ ಮತ್ತೆ ಎದ್ದೊಳ್ಳೋದಕ್ಕೆ ಟ್ರೈ ಮಾಡ್ತಿರ್ತಾನೆ ಜಂಕಿ ಕತ್ತೆ ಇತ್ತು ಆ ಕೋಪವನ್ನು ಹೋಗಿ ಅವನ್ ಮೇಲೆ ತೋರಿಸುತ್ತೆ ಪೆಟ್ಟು ತಕ್ಷಣ ನಿಂತ್ಕೊಂಡ್ಬಿಡ್ತಾನೆ ಅದ್ಭುತ ಸ್ವಾಮೀಜಿ ಆದ್ರೆ ನೀನು ನನಗಿಂತ ಅದ್ಭುತ ಹೇಗೆ ಸಾಧ್ಯ ಸ್ವಾಮೀಜಿ ನೀವು ನನ್ನ ಭಾಷೆ ಎಲ್ಲ ಮಾತಾಡ್ತಾ ಇದ್ರ ಮನಸ್ಸು ಮುಖಗಳ ಭಾಷೆಯನ್ನ ಮಾತಾಡೋದಿಲ್ಲವೇ ನಾನಿನ ಹತ್ರ ಈಗಷ್ಟೇ ಹೇಳ್ದೆ ನಾವೊಂದು ಅದ್ಭುತ ಸ್ವಾಮೀಜಿ ಅಂತ ನನ್ನ ಸೊಂಟದಲ್ಲಿ ದೊಡ್ಡ ನೋವು ಬಂತು ನೀ ಬಂದು ಅದು ಸರಿ ಹೋಯಿತು ಅದಕ್ಕೆ ಬದಲಾಗಿ ನಾನ್ ಕೊಡಬೇಕು ಕೇಳೋ ಕೇಳು ಏನು ಬೇಕು ಜಂಟಿ ಕತೆ ತುಂಬಾನೇ ಯೋಚನೆ ಮಾಡ್ತಾ ಸಾಧು ಹತ್ರ ಈಗ ಕಾಡಿನ ರಾಜ ಆಗ್ಬೇಕಂತ ನಾ ಇಷ್ಟಪಡ್ತಾ ಇದ್ದೀನಿ ಆದ್ರೆ ಕಾಡಿನ ರಾಜ ಸಿಂಹ ಮಾತ್ರ ಆಗಕ್ಕಾಗುತ್ತೆ ತಾನೇ ಹೇಳಿದ್ರೆ ನೀನ್ ಏನ್ ಬೇಕಾರ ಕೇಳು ಅಂತ ಸರಿ ಸರಿ ನಿನ್ನ ಕೋರಿಕೆಯನ್ನ ನೆರವೇರಿಸ್ತೇನೆ ಸ್ವಲ್ಪ ದಿನಗಳಿಗೆ ಈ ಕಾಡಿನ ರಾಜ ಬೇರೆ ಕಾಡಿಗೆ ಹೋಗ್ತಾ ಇದೆ ಆವಾಗ ನಿನ್ನ ಈ ಕಾಡಿನ ರಾಜನಾಗಿ ಮಾಡ್ತೀನಿ ಹಂಗಂತೇಳಿ ಸಾಧು ಅವರ ಕೈಯನ್ನು ಜಂಕಿ ಕತ್ತೆ ಕಡೆಗೆ ತೋರಿಸ್ತಾರೆ ಆಮೇಲೆ ಅವರ ಕೈಯಿಂದ ಕಿರಣಗಳು ಬರುತ್ತೆ ಅವರು ನೋಡ್ತಿದ್ದಂಗ್ಲೆ ಜಂಕಿ ಕತ್ತೆ ಒಂದು ಶೇರಾಗಿ ಆಗಿ ಅರೆ ಸಾಧು ಮಹಾರಾಜ ನಾನು ಈಗ ಸಿಂಹವಾಗಿ ಹಾ ಆದ್ರೆ ಸ್ವಲ್ಪ ದಿನಕ್ಕೆ ಮಾತ್ರ ನೆನ್ಪಲ್ಲಿ ಇಟ್ಟಿಕೋ ಈ ಕಾಡಿನ ರಾಜ ನಿನ್ನ ಮುಂದೆ ಬರ್ಬೇಕಾದ್ರೆ ನಿನ್ನ ರೂಪಕ್ಕೆ ನೀನು ಬಂದ್ಬಿಡ್ತೀಯ ಆ ರೀತಿ ನಡೆಯೋದಕ್ಕೆ ಸಾಧ್ಯನಾಗಿಲ್ಲ ನಾನು ಮುಂದೆ ಬರ್ಬೇಕಾದ್ರೆ ನಾನು ಕೊಂದಕ್ಕೆ ಬಿಡ್ತೀನಿ ಆ ರೀತಿ ಮಾಡಕ್ಕಾಗಲ್ಲ ಹೌದಾ ಏನಕ್ಕೆ ನೀನ್ ನೋಡೋದಕ್ಕೆ ಮಾತ್ರ ಸಿಂಹನ ಹಾಗೆ ನಿಜವಾಗ್ಲು ನೀನು ಕತ್ತೇನೆ ಸಾಧು ಬಾಬಾ ಮಾಯ ಆಗ್ಬಿಡ್ತಾರೆ ಚಂಕಿ ಕತೆ ತಕ್ಷಣ ಕತ್ತೆ ಶೇರ್ಕಾಳಿನ ಗುಹೆಗೆ ಹೋಗುತ್ತೆ ಅದು ಎಲ್ಲಾ ಜಂತುಗಳನ್ನು ಸಭೆಗೆ ಕರೆಯುತ್ತೆ ನನ್ನ ಕಾಡು ವಾಸಿಗಳೇ ನೀವು ಯೋಚನೆ ಮಾಡಬಹುದು ನಿಮ್ಮನ್ನ ಏನೇ ಇಲ್ಲಿಗೆ ಕರೆಸಿದೀನಿ ಅಂತ ಹೇಳಿ ಮಹಾರಾಜ ಅದು ಏನಂದ್ರೆ ಒಂದು ಸಂಪ್ರದಾಯವನ್ನ ನಾನು ಇವತ್ತು ಎಲ್ರಿಗೂ ಹೇಳ್ತೀನಿ ಸಂಪ್ರದಾಯ ವರ್ಷಾನ್ಗಟ್ಲೆ ಈ ಸಂಪ್ರದಾಯ ಅನ್ನೋದು ಇದೆ ಕಾಡಿನ ರಾಜ ಸಿಂಹಾನೆ ಅವ್ರನ್ನ ಸಿಂಹ ರಾಜ ಅಂತ ಕರಿತೀವಿ ಆದ್ರೆ ಇವತ್ತಿಂದ ಕಾಡಿನ ರಾಜನ ಡಾಂಕಿ ಅಂತ ಕರಿಬೇಕು ಚಂಕಿ ಕತ್ತೆ ಹೇಳಿದ್ದನ್ನ ಕೇಳಿ ಎಲ್ಲಾ ಜಂತುಗಳು ತುಂಬಾನೇ ಆಶ್ಚರ್ಯ ಪಡ್ತವೆ ನೀವು ಏನು ಹೇಳ್ತಾ ಇದ್ದೀರಿ ಮಹಾರಾಜ ಅದು ಹೇಗೆ ಸಾಧ್ಯ ಅದು ಸಾಧ್ಯ ಆಗುತ್ತೆ ಈ ಕಾಡಿನ ರಾಜ ನಾನು ನಾ ಏನು ಬೇಕಾರೋ ಮಾಡ್ತೀನಿ ಮಂಕಿ ಮಂಗ ಇವತ್ತಿಂದ ನೀನೇ ನನಗೆ ಆಹಾರವನ್ನು ತರಬೇಕು ರಾಜ ನಾ ಹೇಗೆ ಊಟವನ್ನು ತರೋಕ್ಕಾಗುತ್ತೆ ನೀವು ಬೇಟೆಯಾಡಿ ಬಿಸಿ ಬಿಸಿ ಮಾಂಸವನ್ನು ನೀವು ತಿಂತೀರಾ ನನ್ನಿಂದ ಬೇಟೆಯೆಲ್ಲ ಆಡೋಕ್ಕಾಗಲ್ಲ ಮುಂದೆ ನೀನೇನು ತಿಂತೀಯೋ ಅದನ್ನೇ ನಾನು ತಿಂತೀನಿ ಅಂದ್ರೆ ಚಿಂಕಿ ಹಾಕಿ ಚೆನ್ನಾಗಿ ನೋಡ್ಕೋಬೇಕು ನಂಗೆ ನಿದ್ದೆ ಬರ್ತಾ ಇದೆ ಗುಹೆಯಲ್ಲಿ ಸ್ವಲ್ಪ ಶೆಕೆ ಆಗ್ತಾ ಇದೆ ಇವತ್ತಿಂದ ಚಿಂಕಿ ಹಕ್ಕಿ ನಂಗೆ ಗಾಳಿ ಬೀಸ್ಬೇಕು ಆದ್ರೆ ಮಹಾರಾಜ ನಾನೊಂದು ಮಾಮೂಲಿಯಾದ ಪಕ್ಷಿ ನನ್ನ ಚಿಕ್ಕ ಬಾಯಲ್ಲಿ ಆ ಫ್ಯಾನ್ ಅನ್ನ ನಾನು ಹೆಂಗಿಡ್ಕೊಳಕಾಗತ್ತೆ ಅದೆಲ್ಲ ನಂಗೆ ಗೊತ್ತಿಲ್ಲ ಈಗ ನೀವಿಲ್ಲಿಂದ ಹೋಗಬಹುದು ಕಾಡಿನ ಎಲ್ಲಾ ಜಂತುಗಳು ಬೇಜಾರಾಗಿ ಮನೆಗೆ ಅಲ್ಲಿಂದ ಹೋಗ್ಬಿಡ್ತಾರೆ ಅವತ್ತಿಂದ ಚೆಂಕಿ ಕತ್ತಿ ಚಿಂಕಿ ಪಕ್ಷಿಯಿಂದ ಯಾವಾಗ್ಲೂ ಸೇವೆ ಮಾಡಿಸ್ಕೊಳ್ಳುತ್ತೆ ಚಿಂಕಿ ಪಕ್ಷಿ ಯಾವಾಗ್ಲೂ ಗಾಳಿ ಬೀಸ್ತಾ ಇರುತ್ತೆ ಅದು ಮಾತ್ರ ಅಲ್ಲದೆ ಅವನು ಯಾವಾಗ್ಲೂ ಗುಹೆಯಲ್ಲಿ ಕುತ್ಕೊಂಡು ನಿದ್ದೆ ಮಾಡ್ತಾ ಇರ್ತಾನೆ ಒಂದಿನ ಚಿಂಕಿ ಪಕ್ಷಿ ಅಳ್ತಾ ಮಂಕಿ ಕೋತಿ ಹತ್ರ ಈಗ ಅವಾಗವಾಗ ನನಗೆ ಡೌಟ್ ಆಗುತ್ತೆ ಕಾಡಿನ ಅಂತ ಮಾತ್ರ ಚಿಂಕಿ ಎಲ್ರಿಗೂ ಆ ಸಂದೇಹ ಇದ್ದೇ ಇದೆ ಕಾಡಿನ ರಾಜ ಯಾವಾಗ್ಲೂ ಕೂಡ ಗುಹೆಯಲ್ಲಿ ನಿದ್ದೆ ಮಾಡ್ತಾನೆ ಇದಾರೆ ಮಾಂಸವನ್ನ ತಿಂದೆ ಹಣ್ಣೆಲ್ಲ ತಿಂತಾರೆ ಸರಿಯಾಗಿ ಹೇಳಿದೆ ಎಲ್ಲಾರು ಕಾಡನ್ನು ಬಿಟ್ಟು ಓಡೋಗ್ತಾ ಇದಾರೆ ಪರಿಸ್ಥಿತಿ ಹಿಂಗೇ ಇದ್ರೆ ಆಮೇಲೆ ನಾನು ಕೂಡ ಕಾಡನ್ನು ಬಿಟ್ಟು ಓಡೋಗ್ತೀನಿ ಕಾಡಿನ ಎಲ್ಲಾ ಜಂತುಗಳು ಚಂಕಿ ಕಥೆಯಿಂದ ತುಂಬಾನೇ ಬೇಜಾರಾಗ್ಬಿಟ್ಟಿದ್ರು ಮತ್ತೆ ಅವರೆಲ್ಲ ಕಾಡನ್ನು ಬಿಟ್ಟು ಹೋಗ್ಬಿಡಣ ಅಂತ ಡಿಸೈಡ್ ಆಗ್ತಾರೆ ಸ್ವಲ್ಪ ದಿನದ ನಂತರ ನಿಜವಾದ ರಾಜ ಆದ ಶೇರ್ ಕಾಡಿಗೆ ಬರ್ತಾನೆ ಅದನ್ನ ನೋಡಿದ ತಕ್ಷಣ ಅದರ ಸ್ನೇಹಿತನಾದ ಮಂಕಿ ತುಂಬಾನೇ ಸಂತೋಷವಾಗಿ ಈಗಂತಾನೆ ಏನಿದು ಡಾಂಕಿ ಮಹಾರಾಜ ಗುಹೆಯಲ್ಲಿ ನಿದ್ದೆ ಮಾಡ್ತಾ ಇದ್ರಿ ಹಾಗೆ ಇಲ್ಲಿಗೆ ಹೇಗೆ ನೀವು ಬಂದ್ರಿ ಏನಂತ ಕರೆದೆ ಎಷ್ಟು ಧೈರ್ಯ ನನ್ನ ಅಂತ ಮಹಾರಾಜ ನೀವು ತಾನೇ ಹೇಳಿದ್ರಿ ಮಂಕಿ ನಡೆದ ಎಲ್ಲಾ ವಿಷಯಗಳನ್ನು ಶೇರ್ಗೆ ಹೇಳುತ್ತೆ ಬಾ ನನ್ ಜೊತೆಗೆ ಖಂಡಿತ ಏನೋ ತಪ್ಪಾಗಿದೆ ರಾಜ ನಾನೇ ಶೇರ್ ಕೋಪದಿಂದ ಗುಹೆ ಹತ್ರ ಬರ್ತಾನೆ ಶೇರ ನೋಡಿದ ತಕ್ಷಣ ಚಂಕಿ ಕತ್ತೆ ಅದರ ನಿಜವಾದ ರೂಪಕ್ಕೆ ಬದಲಾಗ್ಬಿಡುತ್ತೆ ಓ ಚಂಕಿ ಬಂದು ಎಲ್ಲ ಪ್ರಾಣಿಗಳ ಮುಂದೆ ನನ್ನ ಡಾಂಕಿಯಾಗಿ ಮಾಡ್ಬಿಟಿಯ ನಾನು ಜೀವಂತವಾಗಿ ಬಿಡೋದಿಲ್ಲ ಆಗ ಅಲ್ಲಿ ಸಾಧುಗಳು ಪ್ರತ್ಯಕ್ಷ ಆಗ್ತಾರೆ ಇವನನ್ನ ಬಿಟ್ಬಿಡೋ ಸಿಂಹರಾಜ ನಾನೇ ಸ್ವಲ್ಪ ದಿನಕ್ಕಾಗಿ ಇವನಿಗೆ ನಿನ್ನ ರೂಪವನ್ನ ಕೊಟ್ಟೆ ಆದ್ರೆ ನೀವು ಕೊಟ್ಟ ವರವನ್ನ ನೀವನು ತಪ್ಪಾಗಿ ಉಪಯೋಗ ಮಾಡ್ಕೊಂಡ ಸಿಂಹದ ಹೆಸರನ್ನೇ ನಾಶ ಮಾಡ್ಬಿಟ್ಟ ಅದೇ ಸಮಯದಲ್ಲಿ ಮಂಕಿ ಅಲ್ಲಿಗೆ ಬರ್ತಾಳೆ ಅವಳು ಗಂಡನನ್ನ ತುಂಬಾ ದಿನದಿಂದ ಪಾಪ ಹುಡುಕ್ತಾ ಇರ್ತಾಳೆ ಇವರನ್ನು ಕ್ಷಮಿಸಿ ಮಹಾರಾಜ ಯೋಚನೆ ಮಾಡುತ್ತೆ ಆ ಹಾಗೆ ನಾನು ಚೆನ್ನಾಗಿದ್ದೀನಿ ಚಂಕಿ ಕತ್ತೆ ಮೇಲೆ ಶೇರ್ಗೆ ಪಾಪ ದಯೆ ಬಂದ್ಬಿಡುತ್ತೆ ಶೇರ್ ಪಾಪ ಅವರಿಬ್ಬರು ನಾನು ಕ್ಷಮಿಸಿ ಬಿಟ್ಬಿಡ್ತಾನೆ ಸಾಧು ಅಲ್ಲಿಂದ ಮಾಯ ಆಗ್ಬಿಡ್ತಾನೆ ಅವತ್ತಿಂದ ಚಂಕಿ ಕತ್ತೆ ಪೂರ್ತಿಯಾಗಿ ಬದ್ಲಾಗ್ಬಿಡುತ್ತೆ